ಏನು ವಾಕ್ಥ್ರೂನಾ? ಹೆಂಗೆ ಕಾಣಿಸ್ತು? ಏನು ತೋರಿಸ್ತೀವಿ ಗುರು ಅದನ್ನು ಬಾಕ್ಸ್ ಬಿಟ್ರೆ?
ಮೇಡಮ್ ಒಂಚೂರು.
ಇಲ್ಲ ಮೇಡಮ್, ಇದು ಇನ್ನೂ ಇಲ್ಲ.
ನೈಂಟಿ ನೈನ್ ಎಲ್ಲಿದೆ ನೋಡಿ ಸರ್.
ಇಲ್ಲ, ನೈಂಟಿ ನೈನ್ ಇದೆ ಅಲ್ಲಿ ಫಸ್ಟ್ ಒನ್ನಲ್ಲಿ.
ಇರ್ತಕ್ಕಂಥವ್ರು ದಯಮಾಡಿ ಬೇಗ ಬಂದ್ಬಿಟ್ಟು ಇಲ್ಲಿ ಬ್ರೇಕ್ಫಾಸ್ಟ್ ಅನ್ನು ಮಾಡಿಕೊಂಡು ನಂತರ ತೆರಳಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ. Thank you. ಎಲ್ಲ ಸಿಬ್ಬಂದಿಯನ್ನ ಕೇಳ್ಕೊಳ್ಳೋದೇನೆಂದರೆ, ದಯಮಾಡಿ ಆವರಣವನ್ನ ಸ್ವಚ್ಛವಾಗಿಡಲಿಕ್ಕೆ ಸಹಕಾರ ಕೊಡಿ. ಡಸ್ಟ್ಬಿನ್ಗಳನ್ನ ಇಡಲಾಗಿದೆ. ಸೊ ಯಾವುದೇ ಕಾರಣಕ್ಕೂ ಯೂಸ್ ಮಾಡಿರ್ತಕ್ಕಂಥ ಪ್ಲೇಟ್ಸ್ ಅನ್ನ ಎಲ್ಲಂದ್ರಲ್ಲಿ ಎಸೆಯಕ್ಕೆ ಹೋಗ್ಬಿಡಿ. ಆಯಾ ಡಸ್ಟ್ಬಿನ್ಸ್ ಅಲ್ಲಿ ಆ, ತಮ್ಮ ಪ್ಲೇಟ್ಸ್ ಅನ್ನ ಡಿಸ್ಪೋಸ್ ಮಾಡಿ ನಂತರ ಆವರಣವನ್ನು ಸ್ವಚ್ಛವಾಗಿಡ್ಲಿಕ್ಕೆ ಸಹಕಾರ ಕೊಡಿ. Thank you. ಬೆಳಗಿನ ಉಪಹಾರವನ್ನ ಆ, ಮಾಡಿ ಆ, ದಯಮಾಡಿ ತಮ್ಮ ಕರ್ತವ್ಯಕ್ಕೆ ತೆರಳಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀವಿ. ಈಗ ಜನಸಂ ಜನಸಂದಣಿ ತುಂಬಾ ಕಮ್ಮಿ ಇದೆ, ನಂತರ ದಟ್ಟವಾಗಿರ್ತಕ್ಕಂಥ ಜನಸಂದಣಿ ಆಗುತ್ತೆ. ಆದಷ್ಟು ಬೇಗ ಇಲ್ಲಿರ್ತಕ್ಕಂಥವರು ದಯಮಾಡಿ ನಿಮ್ಮ ಬ್ರೇಕ್ಫಾಸ್ಟ್ ಅನ್ನ ಮಾಡಿಕೊಂಡು ಚುನಾವಣಾ ಕರ್ತವ್ಯಕ್ಕೆ ತೆರಳಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ. Thank you. ಅದೇ ರೀತಿ ಮಾರ್ಷಲ್ಗಳನ್ನು ಸಹ ಆ, ತಾವು ಕೂಡ ಬ್ರೇಕ್ಫಾಸ್ಟ್ ಅನ್ನು ಮಾಡಿ ನಿಮ್ಮ ಕರ್ತವ್ಯಕ್ಕೆ ತೆರಳಿ. Thank you.